ಮೈಕ್ ಉಂಟು. ಬಲೆ ಗುರು.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ Kumar Kc 85ಗೆ ಸುಸ್ವಾಗತ.
ಇಂದಿನ ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಗುಂಡುಬೈಲು ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವರು ಆಯೋಜಿಸಿದಂತಹ ಕಮಲ ಕಲರವ ಕೆಸರಡು ಒಂಜಿ ದಿನ ಈ ಕಾರ್ಯಕ್ರಮವನ್ನು ನಮ್ಮ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ. ನೀವೆಲ್ಲರೂ ಕಾಣ್ತಿದ್ದೀರಿ, ಅದ್ಧೂರಿಯಾಗಿ ನೆರವೇರಿಸಿದಂತಹ ಈ ಕೆಸರು ಗದ್ದೆಯ ಒಂದು ನೋಟವನ್ನು ನಾವಿಲ್ಲಿ ನೋಡೋಣ.
ಹುಡುಗರ ಓಟ ಈಗ ನೆಕ್ಸ್ಟ್ಗೆ 6ರಿಂದ 9 ಹುಡುಗಿಯರು ರೆಡಿ ಆಗಬೇಕು.
ಸರಿ, ಈಗ ಬರಿತಾದೆ ಜೋಡಿ ಓಟ. ಜೋಡಿ ಓಟ. ಪ್ರಾಯದ ಮಿತಿ ರಿಜ್ಜಿ ಪತ್ತೆ ಮಿತ್ತಿದ ಲತ್ತು ಪ್ರಾಯದ ಚೌಡಿ.
ಮಕ್ಕಳಿಗಾಗಿ ಕೆಸರುಗದ್ದೆಯ ಓಟವನ್ನು ಆಯೋಜಿಸಿದರೆ ನೀವಿಲ್ಲಿ ನೋಡುತ್ತಿದ್ದೀರಿ. ಬಹಳಷ್ಟು ಯುವಕರು ಇದರಲ್ಲಿ ಭಾಗವಹಿಸಿದ್ದಾರೆ. ಕೆಸರುಗದ್ದೆಯಲ್ಲಿ ಓಡುವಂತಹ ಒಂದು ಮಜವೇ ಬೇರೆ ಸ್ನೇಹಿತರೆ, ಇಲ್ಲಿ ನೀವು ಕಾಣ್ತಿದ್ದೀರಿ.
ಸರಿ ಸರಿ. ಸರಿ, ಓಕೆ.
ಐದು ಜನ ಇದ್ದಾರೆ, ಕೇವಲ ಐದು ಜನ ಇದ್ದಾರೆ. ಯಾರಾದರೂ ಪಾರ್ಟಿಸಿಪೇಟ್ ಮಾಡಿದ್ರೆ ಬೇಗ ಬನ್ನಿ. 6ರಿಂದ 9ರ ಬಾಲಕಿಯರು.
ಅಲ್ಲಿ ನಿಮಗೆ ನಲಿಪರಿಗೆ ಒಂದು ಅವಕಾಶ ಕೊಡ್ತೇವೆ. ಎಂತ ಗೊತ್ತು ಸಾಕಾಗತ್ತೆ ಬಚ್ಚಿನ.
ಸ್ಟಾರ್ಟ್ ಮಾಡ್ತಿದ್ದೇವೆ.
ಬಯ್ಯದ ಮಿತ್ತಿಗೆ ಮಾತ ಓಪನ್ ಟು ಆಲ್ ಬಲ್ಲೈಪುನ ಪಂತ ನೆರವೇರಿಕೆ ಅವರಿಗೊಂಡು ಅಗಲ ಭಾರಿ ಗರ್ಭದ ಭಾರಿ ಬಿಡ್ತದ ಕ್ಷಣ ಚೂರು ಬಂದೋಗ್ಲೆ ಗುರುತರಿತ ತಂಡ ರಚನೆ ಒಂದುಂಡು. ಪಂಚಾಯತ್ ಸದಸ್ಯರಂಚನೆ ನಗರಸಭೆ ಸದಸ್ಯರ. ಬೇಗ.
ಈ ವೇದಿಕೆಯಲ್ಲಿ ಜಿಲ್ಲಾ ಬಿಜೆಪಿಯ ಉಪಾಧ್ಯಕ್ಷರಾದಂಥ ಕಿರಣ್ ಕುಮಾರ್ ಅವರಿದ್ದಾರೆ. ಅವರನ್ನ ಗುರುತಿಸಿಕೊಂಡಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಕರ್ಗ ದಿನಕರ್ ಶೆಟ್ಟಿ ಅವರು.
ವಿಶೇಷ ಅಂತ ಹೇಳಿದರೆ ಮಹಿಳೆಯರು ಸಹ ಭಾಗವಹಿಸಿ ಕೆಸರಲ್ಲಿ ಓಡಿದ್ದು ಇಲ್ಲಿ ನೀವು ಕಾಣ್ತಿದ್ರಿ. ಹಾಗೆಯೇ ಯುವತಿಯರು ಇವರು ಸಹ ಭಾಗಿಯಾಗಿದ್ದಾರೆ. <laughs> ಕೆಸರುಗದ್ದೆಯಲ್ಲಿ ಬಾಬಾ ಭಾಳಷ್ಟು ಜೋರಾಗಿ ಬಂದಿದ್ದಾನೆ, ನೀವಿಲ್ಲಿ ಕಾಣ್ತಿದ್ದೀರಿ.
ತಯಾರಾವುದಿಲ್ಲ. ವಾ ಕರೆಕ್ಟ್ ಏರೇರುಲ್ಲೇರಿಗೆ ಗುರುವಣ್ಣ ಪಟ್ಟಾಯ್ದ ಕರೆಕ್ಟ್ ಏರುಲ್ಲೇರಿ, ಮುಡಾಯ್ದ ಕರೆಕ್ಟ್ ಏರುಲ್ಲೇರಿ. ಸದ್ಯದ ಪರಿಸ್ಥಿತಿ ಗುರುರಾಜರು ದಿನೇಶ ಬಲ್ಲದ ತಂಡಗಳು ಆಯ್ನತ ಬೇಗ ಬರಡು.
ಗುರುರಾಜರ್.
Committee second match.
ಪ್ರದೀಪಣ್ಣ, ಜೋಕುಲ ವಿಭಾಗದ ಒಂಚೆರಡು ಐದನೇ ತರಗತಿ ಪುದರ್ ಬರಡು ಆಯ್ತಾ ಬರಿಕಾದು ನಾವು ವ್ಯಾಪಾರಗಾದ ಲೆಪ್ಪರು ಬರೋದಿಲ್ಲ ರೀ. ಪಾಲೆ ಊಟ ಒಂಜೆರ್ದು ಐದನೇ ತರಗತಿದ ಒಂಜಿ ವಿಭಾಗ ಆಚೆ.
ಬಾಲ ವಿಭಾಗ ನಿಂತಂತ ಶ್ರೀಯುತ ಕಿರಣ್ ಎಲೆಕ್ಟ್ರಿಕಲ್ಸ್ ನ ಮಾಲೀಕರು.
18 ವರ್ಷ ಮೇಲ್ಪಟ್ಟು ಯುವಕರಿಗೆ ಜೋಡಿ ಓಟಗಾರ ಬಡಕೆ ಮಹಿಳಾ ಮೋರ್ಚಾ ಒಯ್ಪುಲೆತ್ತ ಬೀಜದ ಸರಬರಡ.
అయ్యమ్మ పేరు తలవనోడు వేరు మేస్త్రి.
ಸಮಬಲದ ಹೋರಾಟ.
ಸಮ ಸಮ ಕಾದು.
ಲಾಸ್ಟ್ ಒಂದು ನಿಮಿಷ ಉಂಟು. ಆನು ಆನು.
ಅಲೆ.
ಆನು.
ಬಡಕಾಯಿ. ಮಹಿಳಾ ಮೋರ್ಚಾ ಸುತ್ತ ಸಾಲಿಗೆ ಎರಡನೇ ಸಾಲು. ಇದು
ವೈಪರ್ಚು ವೈಪರ್ಚು ಬಲ್ಲ ಬಸತಿ ಆಗಲು.
ಧನರಾಜ್.
ನಮ್ಮ ಅಂಗಡಿ ಬರ್ತದೆ ಅರ್ಲೆ ಕೊಡು ಕಟ್ಟಾಬಿಡು.
ಒಬಿಸಿ ಮೋರ್ಚಾ ನಗರ ಪದಾಧಿಕಾರಿಗಳು.
ಭಕ್ತರಿಗೆ ಎಕಡೆ ಕೊಡ್ತಾರೆ ಸುದ್ದಿ ಏಕ್ಲು ಭಕ್ತ ಅಂದ್ರೆ.
ಪಾಂಡುರಂಗ ಶೆಟ್ಟಿಗಾರ್ ಇಡಬಲ್ಲೆ ಇಡಬಲ್ಲೆ. ಗುರುರಾಜ್ ಗುರು ಗುರು ಬಲೆ ಬಲೆ. ಪ್ರದೀಪ್ ಪ್ರದೀಪ್ ಮೈಕ್ ಉಂಟು, ಬಲೆ ಬಲೆ.
ಪ್ರದೀಪ ಮೈಕ್ ಉಂಟು. ಆ ಬಲೆ ಗುರು. ಒಬಿಸಿ ಮೋರ್ಚಾದಲ್ಲಿ ಬೇಗ ಬನ್ನಿ.
ಬಿಡಬೋಲೆ.
ಹೆಸರನ್ನ.
ನಗರದ ಬಕ ಒಬಿಸಿ ಆಯ್ನಾತು ಬೇಗ ಬರೋಡು.
ನಗರ ಪದಾಧಿಕಾರಿ ಬೇಗ ಬರೋದು.
ಬರ್ತಾರೆ ಒಬಿಸಿ.
ಒಬಿಸಿ ಮೋರ್ಚಾ ಪುರುಷರು.
ವೆಲ್ಕಲ್ಲೇರು ಹೊರ ಕೊಡು ಒಬಿಸಿ.
ಉಲ್ಲಾಸ್ ಉಲ್ಲಾಸ್ ಉಲ್ಲಾಸ್.
ಉಲ್ಲಾಸ್.
ಬೇಗ ಬೇಗ.
ಒಬಿಸಿ ಆ ಒಬಿಸಿ.
ಮುಂದಿನ ಯುವ ಮೋರ್ಚಾ ತಯಾರಿತ್ತು ಬರ್ತಾರಾ?
ಒಬಿಸಿ ಕ್ಯಾಪ್ಟನ್ ಬಲ್ಲೆ ಕ್ಯಾಪ್ಟನ್ ಇಡ ಮಧ್ಯದ ಬಲ್ಲೆ ಕ್ಯಾಪ್ಟನ್ ಟಾಸು ಬಲ್ಲೆ ಟಾಸು ಬಲ್ಲೆ. ದಯವಿಟ್ಟು ಕೇಳಲ್ಲ ಬಲ್ಲು ವೈಪರಾಗಲು ನಿಮಗೆ 3 ನಿಮಿಷದ ಅವಕಾಶ ಇರ್ಬೋದು. 3 ನಿಮಿಷ, 3 ನಿಮಿಷ, 3 ನಿಮಿಷ ವೈಪು ತಾಂಡ ಈ ತಂಡ ರಿಬ್ಬನ್ ಖಾಲಿ ಬಲ್ಲು
ಸರಿ.
ಮಾಜಿ ಸದಸ್ಯರಾದಂತಹ
ಬಲ್ಲು ಪತ್ತೊಂದೆ ಇಂಚು ಸೈಡ್ ಒಬಿಸಿ.
ಗುರುತಿಸಿಕೊಂಡಿದ್ದೇವೆ.
ಸರಿ. ನಗರ ಕಮಿಟಿ ಬರಿಕಾದ ತಯಾರಾದ ಯುವ ಮೋರ್ಚಾ ಬಕ್ಕ ನಗರಸಭಾ ಸದಸ್ಯರು.
ಇಂಚ ರೆಡಿಯಾ?
ಸರಿ.
Ready captain ready.
ಪಲ್ಲೆ.
ಮಲ್ಲಿಕಾರ್ಜುನ.
Rope tight.
S S, ನಗರ ಕಮಿಟಿ ತೆನ್ಕಾಯಿ ಮರ್ಗಿಲ್ಗೆ ಒಬಿಸಿ ಮೋರ್ಚಾ ಬಡಕಾಯಿ. ಓ, ಓ, ಓ. ಬಡಕಾಯ ತೆನ್ಕಾಯ ತೆನ್ಕಾಯ ಕಮಿಟಿ ನಗರ.
Rope tight.
ಇದು ಮರ್ಗಿಲ್, ದಯವಿಟ್ಟು ಮರ್ಗಿಲ್ ದಯವಿಟ್ಟು.
ಶೈಲೋ ಪಾಂಡು. ಮಣಿಪಾಲ ಪಾರೊಂದು ಪಾರೊಂದು ಮಣಿಪಾಲ.
ಒಬಿಸಿ ಮೋರ್ಚಾ ಕಮಿಟಿ ತೆಂಕಾಯದ ವರ್ಗಲ್ಲಿ, ನಗರ ಕಮಿಟಿ ತೆಂಕಾಯದ ವರ್ಗಲ್ಲಿ, ನಗರ ಕಮಿಟಿ ಗೆದ್ದಿರಪ್ಪ, ಗೆದ್ದಿರು, ನಗರ ಕಮಿಟಿ ಗೆದ್ದಿರು. ಸರಿ ಸರಿ, ಕೆಲಸ ಹೊಸ ಸ್ಟೆಪ್ వచ్చారు.
ಬಾಲೆ ಓಟ.
ವಾರ್ಡ್ ಡಿಪ್ಪು ಇನಿ ಮಾತ್ರ ಕೆಸರು ಡಿಪ್ಪು ಇನಿ ಕಾಫಿ.
ಎಂಚಿನ
ಮತ್ತೆ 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 ಆಜಿ ಆಜಿ ಆಪುಲಕ ತುರುಜಿ.
ಈಜೆ ಮೋಪಿನ ಅತ್ತಕ್ಕ ಬಾಲೆಯಲ್ಲಿ.
ರಡ್ಡೆ ಮೂಜೆ ನಾಲೆ ಐದು ಒಂಬ 10 ಗೆದ್ದಿರಗಲೇ ಯುವ ಮೋರ್ಚಾ.
ಬೊಕ್ಕ ದಿಶಾ.
ಸರಿ.
ಪಂಜಾಬ್ ವಿಭಾಗ.
ಆಗಲೇ ಚಪ್ಪಾಳೆ ಕೆಸರು ತಗೊಂಡೋಗಿ ಎಸ್ ಟಿ ಮೋರ್ಚಾದ ನವೀನ. ಸರಿ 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 ಸರಿ. ಎಂಕಲೆ ಓಡ ಮಲ್ಪ ಇರ್ತದೆ ರಡ್ಡು. ಆ ರಡ್ಡು ಓಡೋದು ಎಡ್ಡೆ ಪ್ಲಾಟ್ಫಾರ್ಮ್ ತಯಾರಾಗ್ತದೆ. ಓಡದ ಜನ ಕುಲಿಜ್ಜರು, ಓಡ వచ్చಾರು. ಪ್ರದೀಪನ ಡೆಕ್ಕಡೆ ಬಂಡ ಒಂಜಿ ರಡ್ಡು ವೆಹಿಕಲ್ ಒಂಜಿ 15 15 ಜನ ಬೋರ್ಡ್ ಓಡ వచ్చಾರು. ಒಂದು ಪ್ರದೀಪನ ರಪ್ಪ ತಯಾರು ಮಲ್ಪಲೆ, ರಡ್ಡು ವೆಹಿಕಲ್ ಓಡ వచ్చಾರು ತಯಾರು ಮಲ್ಪಲೆ.
ಹಾಳೆ ಓಟ 18 ವರ್ಷ ಮೇಲ್ಪಟ್ಟು.
ಸರಿ.
ಯುವಕರು.
ಪಿಕ್ಚರ್ಸ್ ಅಡೆಗೆ ಅಡೆಗೆ ಬದಲು ಮಾಡ್ತಾರ. ಯುವ ಮೋರ್ಚಾ ಬೊಕ್ಕ ಎಸ್ ಟಿ ಮೋರ್ಚಾ ಎರಡನೇ ಪಂತ ಗೆದ್ದಿನ ಇಜ್ಜೇರು ಮೋಡಿಯರು ಬರ್ತೀರಿ, ಯಾರು ಚಾಲೆಂಜ್ ಮಾಡ್ತೀರಿ ಗಿರಿಜ? ಆ ವಾಟರ್ ಲೋಡ್ ಜಾಸ್ತಿ ಅಣ್ಣ. ಹಾ. ಅಲೆ ಅಲೆ, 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 ಅಲೆ. ಎಸ್ ಟಿ ಮೋರ್ಚಾದಾಗಲೇ, ಎಸ್ ಟಿ ಮೋರ್ಚಾದಾಗಲೇ.
ಪ್ರಜ್ವಲ್, ಪ್ರಜ್ವಲ್, ಯುವ ಮೋರ್ಚಾ ಪ್ರಜ್ವಲ್.
ಮೋರ್ಚಾ ಕೆತ್ತಾದ ಯುವ ಮೋರ್ಚಾ. ಸಿಂಗಾರಿ ಮೇಳ
ಅಲ್ಲಿ ಟೇಬಲ್ ತಿರ್ತುಡುಂಡು ಚಮಚ.
ರೆಡಿ. ನಿಗಲ ರೆಡಿ ಬನ್ನಿ ಬತ್ತ ಎಂಕಲ್ ಕಟ್ಟಡ ಕೋನಗ ಉಂತಲೆ ಉಂತಲೆ ಬಂಡ ನಮ್ಮ ಉಂತುಜ ದಯದಿದ್ದು ಇತ್ತೆ ನನ್ನ ನಿಗಲ ಟೈಮ್ ಇಜ್ಜಿ, ನಿಗಲ್ ರೆಡಿ ಅಲ್ಲ ಬಲ್ಲ ಟೈಮ್ ಆತೆ.
ಕಿಶೋರಣ್ಣ, ನೀರು ಕಂಡೋಡುಲ್ಲ, ನೀರು ಕಂಡೋಡುಲ್ಲ. ವೇದಿಕೆ ದಿನೇಶ್ ಅಣ್ಣನವರ ತೂಲೆಗೆ.
ನೋಡ್ತಿದ್ರಲ್ಲ ಸ್ನೇಹಿತರೆ, ಇಂದಿನ ಈ ಒಂದು ಕೆಸರುಗದ್ದೆಯ ಓಟ ಅಥವಾ ಇಲ್ಲಿ ಒಂದು ಆಯೋಜಿಸಿದಂತಹ ಕ್ರಮ ಬಹಳ ಶಿಸ್ತುಬದ್ಧವಾಗಿದೆ. ನಮ್ಮ ಎಲ್ಲ ಯುವಕರು ಸೇರಿ ಇಲ್ಲಿ ಒಂದು ಕೆಸರುಗದ್ದೆ ಓಟ ಹಾಗೂ ನಾನಾ ವಿಧದ ಕ್ರೀಡೆಗಳನ್ನು ಆಯೋಜಿಸಿದ್ದಾರೆ. ನೀವೆಲ್ಲ ನೋಡಿದ್ದೀರಿ. ಹೀಗೇನೆ ಬೇರೆ ಬೇರೆ ರಾಜಕಾರಣಿಯ ಸಂಘ ಸಂಸ್ಥೆಗಳು ಒಂದು ಅವರದೇ ಆದ ಒಂದು ಸಿದ್ಧಾಂತದಲ್ಲಿ ಇಂತಹ ಒಂದು ಕಲೆಯನ್ನು ಉಳಿಸಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋನ ಮುಗಿಸಿಕೊಳ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.